ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಮಾತಾಡೋದಕ್ಕೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ತುಂಬ ಸುದ್ದಿಯಲ್ಲಿರ್ತಕ್ಕಂಥ ಕೆಲವು ಕೊಲೆ ಕೇಸ್ಗಳ ಬಗ್ಗೆ ನಾನು ಹಿಂದೆ ಮಾತಾಡಿದ್ದೆ. ಅದರಲ್ಲಿ ಒಂದು ಕೇಸು ನಾನು ಬಿಟ್ಟುಬಿಟ್ಟಿದ್ದೆ, ಕಣ್ತಪ್ಪಿನಿಂದ ಹೋಗಿತ್ತು. ಅದನ್ನು ಇವತ್ತು ಮಾತಾಡೋಣ ಅಂತ ಕೂತಿದ್ದೀನಿ. ಅದು ಮಲ್ಪೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಂಥ 4 ಜನರ ಕಗ್ಗೊಲೆ. ಅದರಲ್ಲಿ 3 ಜನ ಮಹಿಳೆಯರು, ಒಬ್ಬ ಹುಡುಗ ಮತ್ತು ಇನ್ನೊಬ್ಬ ವಯಸ್ಸಾದ ಮಹಿಳೆ ಮೇಲೆ ಅಟೆಂಪ್ಟು ಮರ್ಡರ್ ನಡೆದಿದೆ. ಗೊತ್ತಾಯ್ತಾ? ಇದರಲ್ಲಿ ಏನಾಗಿದೆ ಅಂದರೆ, ಆ ಸತ್ತವರು ಕೊಲೆಯಾದ ವ್ಯಕ್ತಿಗಳು ಅಂದರೆ ಐನಾಸ್ ಅನ್ನತಕ್ಕಂಥ ಹುಡುಗಿ, ಆಕೆ ಏರ್ ಹೋಸ್ಟಸ್ ಆಗಿ ಯಾವುದೋ ಒಂದು ಏರ್ಲೈನ್ಸಲ್ಲಿ ಕೆಲಸ ಮಾಡ್ತಿದ್ರು. ಮತ್ತು ಎರಡನೇದಾಗಿ ಆಕೆಯ ತಾಯಿ ಹಸೀನಾ, ಮತ್ತು ಮೂರನೇದು ಆಕೆಯ ಸೋದರಿ ಅಫ್ನಾನ್, ಮತ್ತು ಹುಡುಗ ಒಂದು 14 ವರ್ಷದ ಹುಡುಗ ಸೋದರ ಅವನು ಅಸೀಮ್ ಅಂತ. ಇವರಲ್ದಲೇ ಇನ್ನೊಬ್ಬರು ಅವರ ಅಜ್ಜಿ, ಯಾರು ಈ ಹತನಾದಂಥ ಐನಾಜ್ ಅಂತೇನೋ ಹುಡುಗಿ ಇದ್ದಾಳೆ, ಅವರ ಅಜ್ಜಿ, ಆಕೆಗೆ ಮರಣಾಂತಿಕ ಹಲ್ಲೆ ಆಗಿದೆ, ಅವರು ಬಚಾವಾಗಿದ್ದಾರೆ. ಇದರಲ್ಲಿ ಮೋಟಿವ್ ಈಗಾಗಲೇ ಈ ಕೇಸಿನ ತನಿಖೆ ಮುಗಿದಿದೆ. ಮುಗಿದ್ಬಿಟ್ಟು ಆಗಲೇ ಈ ಮಲ್ಪೆ ಪೊಲೀಸರು ಉಡುಪಿಯ ಎರಡನೇ additional district and session judge ಮುಂದಾಗಲೇ ಚಾರ್ಜ್ ಶೀಟ್ ಹಾಕ್ಬಿಟ್ಟಿದ್ದಾರೆ. ಅದು SC 6/24, ಅಂದರೆ ಸೆಷನ್ಸ್ ಕೇರ್ 6/24 ಅಂತ ನಂಬರ್ ಆಗಿದೆ. ಈ ವ್ಯಕ್ತಿ ಆರೋಪಿ ಏನು ಹೇಳಿದ್ದಾನೆ, ಅವನು ಈ ಮೊದಲು ಉಡುಪಿ ಜಿಲ್ಲಾ ನ್ಯಾಯಾಲಯದಲ್ಲಿ ಬೇಲ್ಗೆ ಜಾಮೀನಿಗೆ ಅರ್ಜಿ ಹಾಕ್ದ, ವಜಾ ಆಯಿತು. ಹೈಕೋರ್ಟಿಗೆ ಬಂದು ಅರ್ಜಿ ಹಾಕಿದ್ದ ಕೊಡಿ ಅಂಥೇಳಿ. ಈ ಕಳೆದ ವಾರ ಹೈಕೋರ್ಟು ಕೂಡ ಅವನ ಈ ಜಾಮೀನು ಅರ್ಜಿಯನ್ನು ವಜಾ ಮಾಡಿದೆ. ಈ ಕೇಸಿನ ವಿವರ ಅಂದರೆ, ಆ ಒಂದು ಯಾರು ವ್ಯಕ್ತಿ ಇದ್ದಾನೆ ಅವನ ಹೆಸರು ಪ್ರವೀಣ್ ಅರುಣ್ ಚೌಗ್ಲೆ ಅಂಥೇಳಿ. ಈ ಮನುಷ್ಯ ಅವನು ಈ ಮೊದಲೇ ಹುಡುಗಿ ಇದ್ದಾಳಲ್ಲ ಯಾರು ಐನಾಜ್ ಅಂತ, ಅವನು ಅವಳು ಒಂದೇ ಏರ್ಲೈನ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ಆಯಿತಾ? ಆ ಸಂಬಂಧ ಅವನು ಸ್ನೇಹಕ್ಕೆ ಹಾತೊರೆದಿದ್ದಾನೆ ಆ ಹುಡುಗಿ ಜೊತೆ, ಸ್ನೇಹ ಮಾಡ್ಕೊ ಅಂಥೇಳಿ. ಉದ್ದೇಶ ಏನಿತ್ತೋ ಗೊತ್ತಿಲ್ಲ, ಆಕೆ ಅದಕ್ಕೆ ಅವಕಾಶ ಕೊಟ್ಟಿಲ್ಲ, ನಿರಾಕರಿಸಿದಾಳೆ. ಆ ಒಂದು ಉದ್ದೇಶ ಮೋಟಿವ್ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ಬಂದು ಕೊಲೆ ಮಾಡಿ ಹೋಗಿದ್ದಾನೆ. ಆತ ಬಂದು ಎಲ್ಲಿ ಬಂದ, ಎಲ್ಲಿ ಹೋದ, ಯಾವತ್ತಿಗೆ ಮಾಡ್ದ, ಈ ಥರ ಇದ್ರ ಬಗ್ಗೆ ವಿವರವಾದ ಒಂದು ತನಿಖೆಯನ್ನು ಕೈಗೊಂಡು ಸಾಕ್ಷ್ಯವನ್ನು ಸಂಗ್ರಹಿಸಿ ಮಲ್ಪೆ ಪೊಲೀಸರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆ ಪ್ರಕಾರ ಅವನು ಆ ನಿರ್ದಿಷ್ಟ ದಿನ ಏನು ಮಾಡಿದ್ದಾನೆ, ಅಲ್ಲಿ ಟೋಲ್ ಇದೆ ಅವ್ರ ಮನೆ ಹತ್ರ, ಅಲ್ಲಿ ಬಂದಿದ್ದಾನೆ, ಕಾರು ನಿಲ್ಲಿಸಿದ್ದಾನೆ, ಬಸ್ಸಲ್ಲಿ ಕೂತ್ಕೊಂಡು ಸಂತೆಕಟ್ಟೆ ಅನ್ನೋ ಊರಿಗೆ ಬಂದಿದ್ದಾನೆ. ಅಲ್ಲಿ ಇಳಿದು ಆಟೋದಲ್ಲಿ ಆಕೆಯ ಮನೆಗೆ ಹೋಗಿದ್ದಾನೆ. ಮತ್ತೆ ವಾಪಸ್ ಮತ್ತೆ ಆಟೋದಲ್ಲಿ ಬಂದು ಈ ಕಾರನ್ನು ತೊಗೊಂಡು ವಾಪಸ್ ಹೋಗಿದ್ದಾನೆ. ಗೊತ್ತಾಯ್ತಾ? ಈ ಕಾರಿಗೆ ಒಂದು ಆಟೋಮೆಟಿಕ್ ಇನ್ಬಿಲ್ಟ್ ಲೊಕೇಶನ್ ಡಿವೈಸ್ ಇದೆ. ಆದ್ದರಿಂದ ಕಾರ್ ಬಂದದ್ದು ನಿಂತದ್ದು ಗೊತ್ತಾಗಿದೆ. ಆಮೇಲೆ ಈ ಮನೆಯೊಳಗೆ ಹೋಗಿ ಚೀರಾಟ ನಡೀತಿತ್ತಲ್ಲ, ಅವನು ಗಲಾಟೆ ಮಾಡಿ ಬಂದು ಚಾಕುವಿಂದ ಹೊಡೆದು ಸಾಯಿಸ್ಬೇಕಾದ್ರೆ ಅದನ್ನು ಪಕ್ಕದ ಮನೆಯವರೊಬ್ಬರು ಕೇಳಿಸ್ಕೊಂಡಿದ್ದಾರೆ. ಮತ್ತು ಆತ ಹೊರಗೆ ಹೋಗೋದನ್ನು ನೋಡಿದ್ದಾರೆ. ಆಕೆಯನ್ನು ಕಂಪ್ಲೇನೆಂಟಾಗಿ ತೊಗೊಂಡಿದ್ದಾರೆ. ಮತ್ತು ಇನ್ನೊಬ್ಬರು ಪಕ್ಕದ ಮನೆಯವರೇ ಈ ಒಂದು ಘಟನೆ ಬಗ್ಗೆ, ಚೀರೋದ್ರ ಬಗ್ಗೆ, ಗಲಾಟೆ ಆಗಿದ್ರ ಬಗ್ಗೆ, ಆತ ಹೊರಗೋಗಿದ್ರ ಬಗ್ಗೆ ಮಾತಾಡಿದ್ದಾರೆ. ಅವರೊಬ್ಬ ವಿಟ್ನೆಸ್ಸು. ಮತ್ತು ಯಾರು ಆತ ಸಂತೆಕಟ್ಟೆಯಿಂದ ಇಲ್ಲಿ ಕರ್ಕೊಂಬಂದು ಬಿಟ್ನಲ್ಲ ಒಬ್ಬ ಆಟೋ ಡ್ರೈವರು, ಅವನು ಕೂಡ ಐ ವಿಟ್ನೆಸ್ಸು. ಆತ ಬಂದಿದ್ದು ಹೋಗಿದ್ದದಕ್ಕೆ. ಮತ್ತು ಇನ್ನೊಬ್ಬ ಆಟೋ ಡ್ರೈವರ್, ಒಟ್ಟು ಇಬ್ಬರು ಆಟೋ ಡ್ರೈವರ್ ವಾಪಸ್ ಹೋಗ್ಬೇಕಾದ್ರೆ ಒಂದು ಆಟೋದಲ್ಲಿ ಹೋದ್ರಲ್ಲ, ಅವರು ಕೂಡ ಸಾಕ್ಷಿ ಹೇಳಿದ್ದಾರೆ, ಸಾಕ್ಷಿಗಳಾಗಿದ್ದಾರೆ. ಅವರನ್ನು ಸಾಕ್ಷಿಗಳನ್ನಾಗಿ ತಗೊಳ್ಳಲಾಗಿದೆ ಚಾರ್ಜ್ ಶೀಟಲ್ಲಿ. ಇದಲ್ಲದೆ ಬಹಳ ಮುಖ್ಯವಾದ ಒಂದು ಸಾಕ್ಷ್ಯ ಅಂದರೆ ಈ ಫೋರೆನ್ಸಿಕ್ ಸಾಕ್ಷ್ಯ. ಏನಂದರೆ ಆ ಒಂದು ಆರೋಪಿಯ ಕೂದಲುಗಳು, ಆರೋಪಿಯ ಈ ಯಾರು ಸತ್ತೋದ್ರಲ್ಲ ಆ ಒಂದು ಸತ್ತವರ ಆ ಹುಡುಗಿಯ ಮೈ ಮೇಲೆ ಸಿಕ್ಕಿದೆ. ಗೊತ್ತಾಯ್ತಾ? ಅದು ಕೂಡ ಫೋರೆನ್ಸಿಕ್ಕು ಕನ್ಫರ್ಮ್ ಮಾಡಿದೆ. ಏನಂದರೆ ಅದು ಆತನ ಕೂದಲು ಅಂಥೇಳಿ. ಮತ್ತು ಆತನ ಬಟ್ಟೆ ಮೇಲಿದ್ದಂಥ ರಕ್ತ ಸಿಕ್ತವಾದ ಬಟ್ಟೆಗಳೇನಿತ್ತು ಅದು ವಶಪಡಿಸ್ಕೊಂಡಿದ್ದಾರೆ. ಆ ಬಟ್ಟೆ ಮೇಲಿದ್ದ ರಕ್ತ ಅಲ್ಲಿ ಸತ್ತವರ ಯಾರು ಇಬ್ಬರು ಮೂರು ಜನ ಸತ್ತೋದ್ರು ಅವ್ರ ರಕ್ತಕ್ಕೂ ಮ್ಯಾಚ್ ಆಗುತ್ತೆ ಅಂತಕ್ಕಂಥ ವರದಿ ಕೂಡ ಇದೆ FSL ಅಲ್ಲಿ. ಗೊತ್ತಾಯ್ತಾ? ಇದೆರಡು ವಿಷಯ ಇದೆ. ಮತ್ತು ಮೂರನೇದಾಗಿ ಆತ ಬಂದು ಓಡಾಡಿದ್ದಕ್ಕೆ ಹೋಗಿದ್ದಕ್ಕೆ ಕೆಲವು ಕಡೆ CCTV camera footage ಇದೆ. ಮತ್ತು ಯಾರು ಕರ್ಕೊಂಬಂದರು ಆಟೋದಲ್ಲಿ ಕರ್ಕೊಂಡೋಗಿ ಬಿಟ್ಟರು, ಮತ್ತು ಅವನು ಕಾರ್ ನಿಲ್ಲಿಸಿದ್ದು, ಮನೆಯೊಳಗೆ ಪ್ರವೇಶ ಮಾಡಿದ್ದು ಇತ್ಯಾದಿಗಳು. ಮತ್ತು ಮೂರನೇದಾಗಿ ಆ ಒಂದು ಅವರ ಅಜ್ಜಿ ಇದ್ರಲ್ಲ, ಯಾರು ಬದುಕುಳಿದಿದ್ದಾರಲ್ಲ, ಯಾರ ವಿರುದ್ಧ ಕೊಲೆಯ ಪ್ರಯತ್ನ ಆಯಿತು ಅವರು ಬಳ್ದಿಯಾರಲ್ಲ, ಆಕೆ ಕೂಡ ಇದಕ್ಕೆ ಸಾಕ್ಷಿ. ಗೊತ್ತಾಯ್ತಾ? ಇಷ್ಟು ಸಾಕ್ಷ್ಯಗಳನ್ನು ಬಟ್ ಸಂಗ್ರಹಿಸ್ತಾರೆ ಪೊಲೀಸ್ನವರು. ಆದರೆ ಇಲ್ಲಿ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು, ನಾನು ಭಾಳ ಸಲ ಹೇಳಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ, ಬಹಳಷ್ಟು ಕೆಲವು ಕೇಸ್ಗಳಲ್ಲಿ ನಿಮಗೆ ಐ ವಿಟ್ನೆಸ್ ಸಿಕ್ಕಲ್ಲ. ಎಲ್ಲ ಕೇಸಲ್ಲೂ ಐ ವಿಟ್ನೆಸ್ ನಿರೀಕ್ಷೆ ಮಾಡೋಕ್ಕಾಗಲ್ಲ ನಾವು. ಆದ್ದರಿಂದ ಸಾಂದರ್ಭಿಕ ಸಾಕ್ಷ್ಯದ ಆಧಾರದ ಮೇಲೆ ನಾವು ಒಂದು ಕೇಸನ್ನು ಸಾಬೀತು ಮಾಡಬೇಕಾಗುತ್ತೆ ಕೋರ್ಟಲ್ಲಿ. ಅದೇ ರೀತಿ ಈ ಕೇಸ್ನಲ್ಲಿ ಸಾಂದರ್ಭಿಕ ಸಾಕ್ಷ್ಯ, ಅವನು ಯಾವತ್ತು ಬಂದ, ಎಲ್ಲಿಗೆ ಹೋದ, ಎಲ್ಲಿಳ್ದ, ಎಲ್ಲಿಗೆ ಬಂದ, ಅವ್ರ ಮನೆಗೆ ಬಂದಿದ್ದು, ಅವ್ರ ಮನೆ ಚೀರಾಟ ನಡೆದಿದ್ದು, ಇದೆಲ್ಲ ಐ ವಿಟ್ನೆಸ್ ಹೇಳ್ತಾರೆ ಚೀರಾಟ ನಡೆದಿದ್ದು. ಮತ್ತು ಅವ್ನು ಬಂದಿದ್ದು ಹೋಗಿದ್ದು, ಅವನ ಕಾರಲ್ಲಿ ನಿಲ್ಲಿಸಿದ್ದು, ಮತ್ತು ಅವನ ಕೂದಲು, ಗೊತ್ತಾಯ್ತಾ? ಮತ್ತು ಎರಡನೇದಾಗ ಅವನ ರಕ್ತ, ಅವನ ಮೈ ಬಟ್ಟೆ ಮೇಲಿದ್ದಂಥ ರಕ್ತ, ಯಾರು ತೀರೋದ್ರಲ್ಲ ಅವ್ರ ರಕ್ತಗಳು ಮ್ಯಾಚ್ ಆಗಿರ್ತಕ್ಕಂಥದ್ದು. ಇದು ಫೋರೆನ್ಸಿಕ್ಕು, ಗೊತ್ತಾಯ್ತಾ? ಮತ್ತು ಐ ವಿಟ್ನೆಸ್ಸು, ಮತ್ತು ಲೊಕೇಶನ್ನು ಟ್ರ್ಯಾಕರು, ಇವೆಲ್ಲವೂ ಕೂಡ ಒಳ್ಳೆಯ ಒಂದು ಸಾಕ್ಷ್ಯವನ್ನು ಸಂಗ್ರಹಿಸೋದಕ್ಕೆ ಅವಕಾಶ ನೀಡಿದ ಅವೆಲ್ಲ ಒಳ್ಳೆಯ ಸಾಕ್ಷ್ಯಗಳು. ಈ ಮಲ್ಪೆ ಪೊಲೀಸರು ಒಂದು ಒಳ್ಳೆಯ ಕೇಸನ್ನು ಚಾರ್ಜ್ ಶೀಟ್ ಮೂಲಕ ಕೋರ್ಟಿನ ಮುಂದೆ ಸಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಇದನ್ನು ಸ್ಥೂಲವಾಗಿ ಹೈಕೋರ್ಟ್ ಮೊನ್ನೆ ಈ ಬೇಲ್ ಅಪ್ಲಿಕೇಶನ್ ವಜಾ ಮಾಡಿದ್ರಲ್ಲ, ಅಲ್ಲೂ ಕೂಡ ಅದರ ವಿಚಾರ ಬಂದಿದೆ. ಏನಂದರೆ ಇದು ಬಹಳ ಗಂಭೀರವಾದ ವಿಚಾರ.
4 ಜನರ ಕಗ್ಗೊಲೆ ಆಗಿದೆ, ಕಗ್ಗೊಲೆ ಅಂತ ಹೇಳಬೇಕಾಗತ್ತೆ. ಮತ್ತು ರೇರೆಸ್ಟ್ ಆಫ್ ರೇರ್ ಅನ್ನೋ ಶಬ್ದ ಉಪಯೋಗಿಸಿಲ್ಲ ಅವರು, ನಾನು ಹೇಳ್ತಾ ಇದ್ದೀನಿ rarest of rare case, ಅಪರೂಪದಲ್ಲಿ ಅಪರೂಪದ ಕೊಲೆ ಇದು. 4 ಜನದ ಕೊಲೆ, ಏನು ಹುಡುಗಾಟನ? 4 ಜನದ ಕೊಲೆ ಒಬ್ಬ ಮಾಡಿದಾನೆ ಅಂದರೆ ಅವನಿಗೆ ಯಾವ ಥರ ಶಿಕ್ಷೆ ಆಗಬೇಕು ನೀವೇ ಯೋಚನೆ ಮಾಡಿ. ಈ ಕೇಸು ಏನಾದರೂ ಸಾಬೀತಾದರೆ ಆ ಸಾಕ್ಷ್ಯಗಳನ್ನು ಕೋರ್ಟ್ ಒಪ್ಪಿ, ಮತ್ತು ಈ ಐ ವಿಟ್ನೆಸ್ಗಳು ಏನು ಆಟೋದವರಿಬ್ಬರಿದ್ದಾರೆ ಮತ್ತು ಅಕ್ಕಪಕ್ಕದವರು ಏನಿದ್ದಾರೆ ಅವರ ಸಾಕ್ಷ್ಯಗಳನ್ನು, ಈ ಸಾಂದರ್ಭಿಕ ಸಾಕ್ಷ್ಯವನ್ನು ಪರಿಗಣಿಸಿದರೆ ಅವನಿಗೆ ಮರಣದಂಡನೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕಂದರೆ ಆ ಥರದ ಕೊಲೆ ಇದು. ಒಬ್ಬ 3 ಜನ ಮಹಿಳೆಯರನ್ನು, ಒಬ್ಬ ಬಾಲಕನನ್ನು ಕೊಂದಿದ್ದಾನೆ. ಮತ್ತು ಕಾರಣವೇ ಇಲ್ಲ, ಕಾರಣವೇ ಇಲ್ಲ. ಮೋಟಿವ್ ಅಂತೂ ಯಾರೋ ನನ್ನ ಮಾತಾಡಿಸ್ಲಿಲ್ಲ, ಯಾರೋ ನನ್ನ ಸ್ನೇಹಿತ ಇರೋಕ್ಕೆ ಸಾಧ್ಯ ಇಲ್ಲ, ಇದೆಲ್ಲ ಏನು ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಯಾರೋ ಒಬ್ರು ಸ್ನೇಹ ಮಾಡೋಕ್ಕೆ ಹೋಗ್ತೀವಿ, ಅವ್ರು ಸ್ನೇಹ ಬೇಡ ಅಂತಾರೆ, ಬೇಡ ಅಂದಾಗ ಬಿಟ್ಬಿಡ್ಬೇಕು. ಕೊಲೆ ಮಾಡೋ ಮಟ್ಟಕ್ಕೆ ಹೋಗೋದಾ? ನಿಜವಾಗ್ಲೂ ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಈಗಿನ ಜನ ಏನಾಗಿದ್ದಾರೆ, ಏನು ಯಾವ ಥರ ಯೋಚನೆ ಮಾಡ್ತಾರೆ ಅಂತ. ಒಬ್ಬರ ಜೀವನ ತೆಗೆದುಬಿಡ್ದ. ಇದು ಈ ಕೇಸಿನ ಬಗ್ಗೆ ಚರ್ಚೆ ಮಾಡ್ತಾ ಹೈಕೋರ್ಟ್ ಹೇಳಿರೋ ಮಾತಲ್ಲ, ಇದು ನನ್ನ ಮಾತು. ಹೈಕೋರ್ಟ್ ಹೇಳ್ತಕ್ಕಂಥದ್ದು ಇಷ್ಟೇ. ಈತ ಒಂದು ಮಾಡಿರ್ತಕ್ಕಂಥ ಆರೋಪ ಏನಿದೆ ಅದು ಬಹಳ ಅಪರೂಪದಲ್ಲಿ ಅಪರೂಪದ್ದು ಅಂತಕ್ಕಂಥದ್ದಾದರೂ ಕೂಡ ಅದು ಬಹಳ ಗಂಭೀರ ಆರೋಪವನ್ನು ಹೊಂದಿದೆ. 4 ಜನರ ಕೊಲೆ ಆಗಿದೆ. ಮತ್ತು ಇದುವರೆಗೂ ಸಾಕ್ಷ್ಯ ಏನು ಸಂಗ್ರಹಿಸಿದ್ದಾರೆ ಅದೆಲ್ಲ ಅವನು ಮಾಡಿದಾನೆ ಅಂತಕ್ಕಂಥದ್ದನ್ನು ಸಜೆಸ್ಟ್ ಮಾಡುತ್ತೆ, ಹೇಳುತ್ತೆ. ಆದ್ದರಿಂದ ಈ ಹಂತದಲ್ಲಿ ಅವನಿಗೆ ಬೇಲ್ ಕೊಡೋದು ಸಾಧ್ಯವಿಲ್ಲ ಅಂತ ಹೇಳಿ ಹೈಕೋರ್ಟು ಅವನಿಗೆ ಜಾಮೀನು ನಿರಾಕರಿಸಿದೆ. ಮೋಸ್ಟ್ಲಿ ಅವನು ಸುಪ್ರೀಂ ಕೋರ್ಟ್ಗೆ ಹೋದರೂ ಕೂಡ ಬೇಲ್ ಸಿಕ್ಕಲ್ಲ. ನಾನು ಭಾಳಷ್ಟು ಕೇಸ್ಗಳಲ್ಲಿ ಹೇಳಿದ್ದೀನಿ ನಿಮಗೆ. ನೋಡಿ, ಕೋರ್ಟಿನ ಮುಂದೆ ಚಾರ್ಜ್ ಶೀಟ್ ಹಾಕಿರಲಿ ಹಾಕದೋ ಹೋಗಲಿ, ಏನೇನು ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡಿದ್ದೀವಿ ಅದರಿಂದ ಸಾಬೀತಾಗತ್ತೆ ಇಲ್ಲವೇ ಅಂತಕ್ಕಂಥದ್ದನ್ನು ಪ್ರಾಸಿಕ್ಯೂಷನ್ನು ಕೋರ್ಟಿನ ಮುಂದೆ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ಟಿದ್ದ ಪಕ್ಷದಲ್ಲಿ ಕೋರ್ಟು ಅದನ್ನು ಅಪರೂಪದಲ್ಲಿ ಅಪರೂಪದ ಕೊಲೆ ಪ್ರಕರಣ ಅಥವಾ ಬಹಳ ಗಂಭೀರವಾದ ಕೊಲೆ ಅಂತಕ್ಕಂಥದ್ದು ಪರಿಗಣಿಸಿದರೆ ಅದು ಜಾಮೀನು ಕೊಡೋದಿಲ್ಲ. ಯಾಕಂದರೆ ಕೊಲೆ ಆ ಥರ ಇದೆ. ಕೊಲೆಯ ನೇಚರ್ ಆಫ್ ಮರ್ಡರ್ ಅಂತೀವಿ, ಮೋಟಿವ್ ಅಂತ ಹೇಳ್ತೀವಿ, ಮತ್ತು ನಡೆದ ರೀತಿಯನ್ನು ಕಲ್ಪಿಸ್ಕೊಂಡ್ರೆ ಆತ ಬೇಲಿಗೆ ಅಯೋಗ್ಯನಾದವನು, ಅರ್ಹತೆ ಇಲ್ಲದೆ ಇರತಕ್ಕಂಥವನು ಅಂತ ಹೇಳಬೇಕಾಗತ್ತೆ. ಅಪರೂಪದಲ್ಲಿ ಅಪರೂಪದ ಕೇಸು, 4 ಜನರನ್ನು ಕೊಲೆ ಮಾಡಿದಂಥ ಕೇಸು ಇದು. ಈ ಅಪರಾಧಿ ಅಥವಾ ಆರೋಪಿ ಕ್ಷಮೆಗೆ ಅನರ್ಹ, ಬಿಡುಗಡೆಗೆ ಅನರ್ಹ, ಅವನಿಗೆ ಶಿಕ್ಷೆ ಆಗಬೇಕು. ಮತ್ತು ಏನು ಮ್ಯಾಕ್ಸಿಮಮ್ ಸೆಂಟೆನ್ಸ್ ಏನಿದೆ ಅಂದರೆ ಮರಣದಂಡನೆ ಆಗೋ ಚಾನ್ಸಸ್ಸು ಬಹಳ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತು ಇಂತಹ ಕೊಲೆಗಳು ಮತ್ತು ಇಂತಹ ಕೊಲೆಗಳ ಒಂದು ಸುದ್ದಿಯನ್ನು ಕೇಳಿ ನೋಡಿ ತಿಳಿದು ಮುನ್ನೋರು ಬಾಕಿಯವರು ಪಾಠ ಕಲ್ತ್ಕೋಬೇಕು. ಈ ಥರದ ಕೃತ್ಯಗಳನ್ನು ಮಾಡಬಾರ್ದು. ಕೃತ್ಯಗಳನ್ನು ಮಾಡಿದರೆ ಈಗ ಅಂತಹ ಕೃತ್ಯಗಳನ್ನು ಸಾಬೀತು ಮಾಡೋದಕ್ಕೆ ಬಹಳಷ್ಟು ಮಾರ್ಗಗಳು ಪೊಲೀಸ್ನವ್ರ ಮುಂದಿದೆ. ಸೈಂಟಿಫಿಕ್ಕಾಗಿ, ಫೋರೆನ್ಸಿಕ್ ಮೂಲಕ, ಮತ್ತು ನಿಮ್ಮ ಲೊಕೇಶನ್ ಟ್ರ್ಯಾಕ್ ಮಾಡೋದ್ರ ಮೂಲಕ, ಸಾಂದರ್ಭಿಕ ಸಾಕ್ಷ್ಯವನ್ನು ಒಟ್ಟುಗೂಡಿಸಿ ಕೋರ್ಟಿನ ಮುಂದೆ ತರೋದ್ರ ಮೂಲಕ ಸಾಬೀತು ಮಾಡ್ತಾರೆ. ನೀವು ಶಿಕ್ಷೆ ಅನುಭವಿಸಲೇಬೇಕಾಗತ್ತೆ, ಕೊಲೆ ಮಾಡಿ ಪಾರಾಗಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಈ ಕೇಸಿನ ತನಿಖೆ ತೋರಿಸಿದೆ. ಇಷ್ಟು ಈ ವಿಷಯದ ಬಗ್ಗೆ ಮಾತಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.